ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನ ಹೇಳ್ತೀನಿ. ಕೆಲವು ಬಾರಿ ನಾವು ತಿಳ್ಕೊಳ್ಳೋದು ಒಂದು, ಅದು ಆಗಿರೋದೇ ಒಂದು. ನಾವು ಮಾಡೋ ಕೆಲಸವನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅರ್ಥೈಸ್ಕೊಳ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕತೆ ಹೇಳ್ತೀನಿ. ನಾರಾಯಣ ಭಟ್ಟರು ರಾಮಪುರದ ರಾಜನ ಆಸ್ಥಾನದ ವಿದ್ವಾಂಸರು. ಅವರು ನಿಜವಾಗಿ ಜ್ಞಾನಿಗಳು. ನಮ್ಮ ಶಾಸ್ತ್ರಗಳ ತರಸ್ಪರ್ಶಿಯಾದ ಅಧ್ಯಯನವನ್ನು ಮಾಡಿದವರು. ಅವರ ಮಾರ್ಗದರ್ಶನದಲ್ಲಿ ರಾಜ್ಯ ಸುಸೂತ್ರವಾಗಿ ನಡೀತಾ ಇತ್ತು. ದುರ್ದೈವ ಅಂತಂದರೆ ನಾರಾಯಣ ಭಟ್ಟರ ಏಕಮಾತ್ರ ಪುತ್ರ ಗುಂಡಭಟ್ಟ ಅಕ್ಷರ ಶತ್ರುವಾಗಿದ್ದ. ವಿದ್ಯೆಯ ಗಂಧವು ಅವನಿಗೆ ದಕ್ಕಲಿಲ್ಲ. ಮನೆಯಲ್ಲಿ ಲಕ್ಷಣವಾಗಿ ಊಟ ಮಾಡಿಕೊಂಡು ನಿರಾಳವಾಗಿದ್ದುಕೊಂಡಂತೂ ವಯಸ್ಸು 25 ಆದರೂ ಕೆಲಸ ಇರಲಿಲ್ಲ. ತನ್ನ ಸ್ನೇಹಿತರನ್ನ ಸೇರಿಸ್ಕೊಂಡು ದಿನವಿಡೀ ಗೋಲಿ ಆಡೋದೇ ಅವನ ಕೆಲಸ. ಒಂದು ಬಾರಿ ನಾರಾಯಣ ಭಟ್ಟರು ತೀರ್ಥಯಾತ್ರೆಗೆ ಹೋದರು. ಆಗೆಲ್ಲ ತೀರ್ಥಯಾತ್ರೆ ಅಂದರೆ ತಿಂಗಳುಗಟ್ಟಲೆ ಪ್ರಯಾಣ. ಪಂಡಿತರು ಪ್ರಯಾಣಕ್ಕೆ ಹೋದ ಕೆಲವೇ ದಿನಗಳಲ್ಲಿ ರಾಮಪುರ ರಾಜ್ಯಕ್ಕೆ ಒಂದು ಆಪತ್ತು ಬಂತು. ಉತ್ತರ ಭಾರತದಿಂದ ಮಹಾವಿದ್ವಾಂಸರೊಬ್ಬರು ರಾಮಪುರಕ್ಕೆ ಬಂದರು. ರಾಜನ ದರ್ಬಾರಿಗೆ ಹೋಗಿ ನನ್ನೊಂದಿಗೆ ಆಧ್ಯಾತ್ಮಿಕ ವಿಷಯಗಳಲ್ಲಿ ವಾದ ವಿವಾದ ಮಾಡುವ ಪಂಡಿತರ ಯಾರಾದರೂ ಇದ್ದಾರೆಯೇ? ಇದ್ರೆ ನಾನು ಅವರೊಡನೆ ಚರ್ಚೆಗೆ ಸಿದ್ಧ. ಅಂತ ಗಟ್ಟಿಗರು ಯಾರು ಇಲ್ಲದೆ ಹೋದರೆ ಜಯಪತ್ರ ಬರೆದುಕೊಡಿ ಅಂತ ಸವಾಲೆಸೆದ. ವಿದ್ವಾಂಸರಾದ ನಾರಾಯಣ ಭಟ್ಟರು ಪ್ರವಾಸದಲ್ಲಿದ್ದರು. ಇಂಥ ದೊಡ್ಡ ವಿದ್ವಾಂಸರನ್ನ ಎದುರಿಸಬಲ್ಲಂಥವರು ಮತ್ಯಾರೂ ಇಲ್ಲ. ಯಾರೂ ಇಲ್ಲವಂದರೆ ರಾಜ್ಯಕ್ಕೆ ಎಂಥ ಅವಮಾನ. ಅದಕ್ಕೆ ರಾಜ ಹೇಳ್ದ, ನಾರಾಯಣ ಭಟ್ಟರ ಮಗನನ್ನೇ ದರ್ಬಾರಿಗೆ ಕರೆತನ್ನಿ, ಅವರೇ ಪಂಡಿತರ ಜ್ಞಾನಕ್ಕೆ ವಾರಸುದಾರರು. ಪಂಡಿತರೊಂದಿಗೆ ವಾದಕ್ಕೆ ಅವರು ಸರಿಯಾದವರು. ಪಾಪ ಅವನಿಗೆ ಗುಂಡ ಭಟ್ಟನ ಮೂರ್ಖತನದ ಬಗ್ಗೆ ಅರಿವಿರಲಿಲ್ಲ. ದೂತರು ಭಟ್ಟರ ಮನೆಗೆ ಬಂದರು. ಭಟ್ಟರ ಪತ್ನಿಗೆ ವಿಷಯವನ್ನು ತಿಳಿಸಿದ್ರು. ಮಗನ ದಡ್ಡತನದ ಬಗ್ಗೆ ತಿಳಿದಿದ್ದ ತಾಯಿ ಹೌಹಾರಿದ್ರು. ಆದರೆ ರಾಜಾಜ್ಞೆ, ಏನು ಮಾಡೋದು? ಮನೆ ಮುಂದೆ ಗೋಲಿ ಆಡ್ತಿದ್ದಂಥ ಗುಂಡ ಭಟ್ಟನನ್ನ ಕರೆದು ಮುಖ ತೊಳೆಯಲಿಕ್ಕೆ ಹೇಳಿ ಹಣೆಗೊಂದಿಷ್ಟು ವಿಭೂತಿ ಕುಂಕುಮ ಇಟ್ಟು ಒಳ್ಳೆಯ ಬಟ್ಟೆ ಹಾಕಿಸಿ ದೂತರೊಡನೆ ಕಳಿಸಿದ್ರು. ಗುಂಡ ಭಟ್ಟನಿಗೆ ಯಾವುದರ ಚಿಂತೆಯೂ ಇಲ್ಲ. ಆರಾಮಾಗಿ ರಥದಲ್ಲಿ ಕುಳಿತು ದರ್ಬಾರಿನ ಕಡೆಗೆ ನಡೆದ. ಜೇಬಿನಲ್ಲಿ ನಾಲ್ಕಾಲು ಗೋಲಿಗಳು ಇದ್ದು. ಇವನು ದರ್ಬಾರ್ನಲ್ಲಿ ಗೌರವದಿಂದ ಸ್ವಾಗತಿಸಿ ಇವನನ್ನು ಕುಳ್ಳಿರಿಸಲಾಯಿತು. ಇವನ ಎದುರಿಗೆ ಮತ್ತೊಬ್ಬ ಎತ್ತರದ ಸ್ಥಳದಲ್ಲಿ ಉತ್ತರ ಭಾರತದ ಪಂಡಿತರು. ಗುಂಡಭಟ್ಟ ತನ್ನ ಬಲಗೈ ಹೆಬ್ಬೆರಳು ಕಿರಿಬೆರಳುಗಳನ್ನು ನೆಲಕ್ಕೊತ್ತಿ ಎಡಗೈನಿಂದ ಬಲಗೈನ ಮಧ್ಯದ ಬೆರಳನ್ನು ಎಳೆದು ಗೋಲಿ ಆಟದ ತಾಲೀಮು ಮಾಡ್ತಾ ಇದ್ದ. ಇದನ್ನು ಗಮನಿಸಿದ ಪಂಡಿತ, ಈ ಪಂಡಿತರು ಮೌನವಾದಕ್ಕೆ ಖ್ಯಾತರೆಂದೆನಿಸ್ತದೆ, ಆದ್ದರಿಂದ ಬರೀ ಹಾವಭಾವಗಳಿಂದಲೇ ವಾದ ಮಾಡ್ತೇನೆ ಅಂತ ತಮ್ಮ ಬಲಗೈಯನ್ನು ಮುಂದೆ ಮಾಡಿ ತೋರು ಬೆರಳನ್ನು ಇವನೆಡೆಗೆ ಚಾಚಿದ್ರು. ಗುಂಡಭಟ್ಟ ನೋಡಿ ಹುಬ್ಬು ಗಂಟಿಕ್ಕದ. ತನ್ನ ಬಲಗೈಯನ್ನ ಮುಂದೆ ತಂದು ಎರಡು ಬೆರಳನ್ನ ಚಾಚಿದ. ಪಂಡಿತ ಮುಖ ಸಣ್ಣ ಮಾಡಿ ನಾನು ಸೋತೆ ಅಂದ. ಜನರಿಗೆ ಯಾವುದು ಅರ್ಥವಾಗಲಿಲ್ಲ, ಆದರೆ ಚಪ್ಪಾಳೆ ತಟ್ಟಿದ್ರು. ಪಂಡಿತರು ಬಲಗೈ ಮೇಲಕ್ಕೆತ್ತಿ ಹಸ್ತದ 5 ಬೆರಳುಗಳನ್ನು ಅಗಲಿಸಿ ಹಿಡಿದ್ರು. ಗುಂಡಭಟ್ಟನಿಗೆ ಕೋಪವಂದಂತೆ ಕಾಣ್ತು. ಆತನು ತನ್ನ ಕೈ ಎತ್ತಿ ಮುಷ್ಟಿ ಮಾಡ್ದ. ಪಂಡಿತರು ಕೈ ಮುಗಿದು ನಾನು ಸೋತೆ ಅಂತ ಮಾತನಾಡದೆ ಬರೀ ಕೈ ಸನ್ನೆಯಿಂದಲೇ ನನ್ನ ಮನಸ್ಸನ್ನರಿತು ವಿಷಯವನ್ನು ಪ್ರತಿಪಾದಿಸಿದ ಇವರು ಮಹಾಪಂಡಿತರು ಅಂತ ದೀರ್ಘದಂಡ ಪ್ರಣಾಮ ಮಾಡಿ ಜಯಪತ್ರ ಬರೆದುಕೊಟ್ಟು ಹೊರಟೇ ಹೋದರು ಪಂಡಿತರು. ಜನರೆಲ್ಲ ಜೈಕಾರವನ್ನು ಹಾಕಿದ್ರು. ಕೆಲವರು ಹೋಗಿ ಪಂಡಿತರನ್ನ ನಿಮ್ಮ ವಾದ ವಿವಾದದ ಬಗ್ಗೆ ನಮಗೆ ತಿಳಿಲಿಲ್ಲ ಸ್ವಾಮಿ ಅಂದರು. ಆಗವರು, ನೋಡಿ, ಮೊದಲು ನಾನು ಒಂದು ಬೆರಳು ತೋರಿಸಿ ಮನುಷ್ಯ ಜಾತಿ ಒಂದೇ ಅಲ್ಲವೇ ಅಂದೆ. ಆಗವರು ಆ ಪಂಚಭೂತಗಳೆಲ್ಲ ನಮ್ಮ ದೇಹದಲ್ಲೇ ಇವೆ ಅಂತ ಮುಷ್ಟಿಯನ್ನ ತೋರಿದ್ರು ಅಂದ್ರು. ಇನ್ ಕೆಲವರು ಗುಂಡಭಟ್ಟನ ಹೋತ್ರಿ ಬಂದರು ವಾದ ವಿವಾದ ಏನು ಅಂತ ಕೇಳಿದ್ರು. ಆತ, ಅವನೆಂತ ಪಂಡಿತ, ಜಗಳಕ್ಕೆ ಬಂದಿದ್ದ, ನಾನು ಗೋಲಿ ಆಡುವುದನ್ನ ಕಂಡು ಬೆರಳು ಚಾಚಿ ಒಂದು ಕಣ್ಣು ಕಿತ್ತು ಬಿಡ್ತೇನೆ ಅಂದ. ನಾನು ಬಿಟ್ಟೇನಿಯೇ, ನಿನ್ನ ಎರಡು ಕಣ್ಣನ್ನ ಕಿತ್ತು ಬಿಡ್ತೇನೆ ಅಂತ ಎರಡು ಬೆರಳು ತೋರಿಸ್ದೆ. ನಂತರ ಹೊಡೆಯುವುದಕ್ಕೆ ಕೈ ಎತ್ತಿ ಬಿಟ್ಟ. ನಾನು ನೀನು ಹೊಡೆದ್ರೆ ನಾನು ನಿನ್ನನ್ನು ಕುಟ್ಟಿ ಬಿಡ್ತೇನೆ ಅಂತ ಮುಷ್ಟಿ ತೋರಿಸಿದೆ. ಹೆದರಿ ಓಡ್ ಹೋಗಿಯೇ ಬಿಟ್ಟ ಅಂದ. ಆತ್ಮೀಯರೇ, ಇದೆಷ್ಟು ವಿಭಿನ್ನವಾದ ಕತೆ ನೋಡಿ. ನಮ್ಮ ಜೀವನದಲ್ಲೂ ಹಾಗೆ ನಾವೊಂದು ಮಾಡ್ತೇವೆ, ಜನ ತಿಳಿಯುವುದೇ ಬೇರೆ. ನಾವು ತಿಳಿದುಕೊಂಡಿರುವ ಹಾಗೆ ಮತ್ತೊಬ್ಬರು ತಿಳಿದೇ ತಿಳಿತಾರೆ ಅನ್ನುವ ಭ್ರಮೆ ನಮಗೆ ಬೇಡ. ಅವರವರ ತಿಳಿವಿನಂತೆ ಅವರವರಿಗೆ ಅರ್ಥವಾಗ್ತದೆ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಮೊದಲನೇ ಬಾರಿಗೆ ನೀವು ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.